ಹಾಯ್ ಹಲೋ ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ನಾನು ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವು ಊಟಿಗೆ ಹೊರಟಿದ್ದೀವಿ ಅನ್ನೋದನ್ನ ನಾನು ಪಾರ್ಟ್ ಒನ್ ವಿಡಿಯೋದಲ್ಲಿ ತಿಳಿಸಿದ್ದೆ. ಇದು ಪಾರ್ಟ್ ಟು. ಯಾಕಂತ ಅಂದರೆ ಒಂದೇ ವಿಡಿಯೋದಲ್ಲಿ ನಾನೆಲ್ಲಾನು ಹಾಕಕ್ ಹೋದ್ರೆ ನೋಡ್ಲಿಕ್ಕೆ ನಿಮಗೂ ಬೇಜಾರಾಗುತ್ತೆ, ಹಾಗೆ ವಿಡಿಯೋ ಮಾಡಲಿಕ್ಕೆ ನನಗೂ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ದಯವಿಟ್ಟು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಗೊತ್ತಲ್ವ, ಒಂದು ಲೈಕ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬೇಡಿ. ತುಂಬಾ ಜನ ವಿಡಿಯೋನ ನೋಡ್ತೀರಾ, ನಂಗೆ ತುಂಬಾ ಖುಷಿ ಆಗುತ್ತೆ.
ನಾವು ಝೂಗ್ ಹೋಗಿದ್ದು ಎಲ್ಲ ಪ್ರಾಣಿಗಳು ಹೋಗಷ್ಟು ಊರ ಇರೋ ನನ್ನ ಮಗನ್ಗೆ ಅಲ್ಲಿ ನೋಡು ಅಲ್ಲಿ ನೋಡು
ಆದ್ರೆ ನೀವು ಒಂದು ಲೈಕ್ ಮಾಡಿದ್ರೆ ಇನ್ನೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಸ್ನೇಹಿತರೆ.
ಇವಳು ಒನ್ ಅವರ್ಗೆ ಬಂದವಳೆ ವಾಪಸ್ಸು.
ಎಲ್ಲಮ್ಮ ಕಾಣಿಸ್ತಾನೆ ಇಲ್ಲ ಎಲ್ಲಮ್ಮ ನಾನು
ಇದೇನೇ ನೀನು ಎಷ್ಟು ಬೇಗ ಬಂದಿದ್ಯಾ? ನೀವು ಬೆಳಗ್ಗೆ ಸಂಜೆ ತನಕ ನೋಡ್ತಿದ್ವಿ ನಾವು ಝೂನ ಆಗಿನ ಕಾಲದಲ್ಲಿ.
ಅಲ್ಲಿ ಏನು ಬನಕ ಪ್ರಾಣಿಗಳೆಲ್ಲ ಯಾವ್ದೋ ಮೂಲೆಯಲ್ಲಿ ಕೂತಿದಾವೆ, ಹೋಗಿ ಏನ್ ಮಾಡೋಣ?
ನಾವೊಂದು ಸುಮಾರು ಸುಮಾರು ನೋಡಿದ್ವಿ ಕಾಡನ್ನು ಅಲ್ವಾ?
ಅವಕ್ಕೂ ವಯಸ್ಸಾಯ್ತು ಪಾಪ, ಸೈಡ ಸುಮ್ಮ ಕೂತವೆ, ಇನ್ನೇನ್ ಮಾಡ್ತವೆ.
ಆನೆ ಬಡಕ್ಲಾಗವೆ. ಮಾಮೂಲಿ ನಮ್ಮ ಊರ ಎಮ್ಮೆ ಹೆಂಗೆ ಇವಾಗ ಹಾಲ್ ಕೊಡ್ತವೆ ಇವು.
ಅದೇ ಹಾ ಕರ್ಕೊಬರಾಗಿ.
ಏನೋ ಬಾಳ ಇದ್ರಲ್ಲಿ ಇದೆ. ಈಗ ತೆಗಿ. ಅಯ್ಯೋ ಎಷ್ಟು ಚೆನ್ನಾಗಿದೆ. ಪಕ್ಕದಲ್ಲಿ ನೋಡೇ ಇರ್ಲಿಲ್ಲ ನಾನು. ಒಂದ್ ಎರಡು ಗರಿ ಬಿಡುತ್ತೆ, ಬಿಟ್ಟಿಲ್ಲ. ಮಳೆ ಬಂತೆ.
ಹೆಂಗೋ ಮಕ್ಳಿಗೆ ಸರಿ. ಇಲ್ಲಿ ಕೊಡಿ ಚಿತ್ರ.
ಇಲ್ಲ ಇಲ್ಲ ಇಲ್ಲ,
ಇದೇ ಬೇರೆ ಕಲರ್ ಅಲ್ವಾ?
ಬೇರೆ ಕಲರ್.
ಹೆಣ್ಣಿದು ಹೆಣ್ಣಿದು ಇದು ಹೆಣ್ಣು. ಇವು ಗಂಡ.
ಅಯ್ಯೋ ಗರಿ ಬಿಚ್ಚು ಬಿಚ್ಚು ಬಿಚ್ಚು.
ಇದು ಚೂರೆ ಬಿಚ್ಚೋದು ಹೆಣ್ಣು.
ಯಾವ ಕಡೆ? ಏ ತಗೋ ತಗೋ ತಗೋ.
ಇಲ್ಲಿ ನೋಡಿ ಒಂದು. ಅದಕ್ಕಿಂತ ಚೆನ್ನಾಯ್ತು ಗರಿದು ಮುಂದೆದು. ಇದು ಗರಿ. ಹ್ಮ್
ಯಾರೋ ಒಬ್ರು ನೋಡೋರ್ಗು ನಮ್ಮ ಹಿಂದೆ ನೋಡಿದ್ರು, ಆಮೇಲೆ ಹತ್ಲಾಗ ಅವರೇ ಮುಂದೆ ಹೋಯ್ತವ್ರೆ ಹೋಗಲ್ಲ ಅಂತ.
ಹೊರಟ್ರು ಅತ್ಲಾಗಿ.
ಹ್ಮ್
ಕಲರ್ಗಳು ನೋಡೋದು ಎಂತ ಒಳ್ಳೊಳ್ಳೆ ಕಲರ್.
ವಾವ್,
ಪಿಕಾಕ್ ಬ್ಲೂ ಅಂದ್ರೆ ಅದು ಎಷ್ಟು ಒಳ್ಳೆ ಪಿಕಾಕ್ ಬ್ಲೂ ಅದು ನೋಡಿ. ನೆಡಗೆನೆ ಅದು ಒಳ್ಳೆ ಎಷ್ಟು ಗಾಂಭೀರ್ಯವಾಗಿ ನಡೆಯುತ್ತೆ ಹಿಂಗ ಅನ್ಕೊಂಡು
ಒಂಚೂರು ಹಿಂಗಂತ ಗರಿ ಬಿಚ್ಚಿದ್ರೆ ಇನ್ನೂ ಸೂಪರ್ ಆಗಿರ್ತದೆ.
ನಾವೀಗ ನೋಡ್ಕೊಳ್ಳಿ ಅಂತ ಬಿಚ್ಚು ತೆಗೆಯೋದು.
ಬಿಚ್ಚು ಬಿಚ್ಚು ನೋಡು.
ಸೈಡ್ ಫೋರ್ಸ್ ಕೊಡ್ತೈತೆ ಅದು.
ಬಿಚ್ಚು ಬಿಚ್ಚು ನೋಡ್ತಾರೆ, ಬಿಚ್ಚು ಬಿಚ್ಚು ನವಿಲು.
ರೌಂಡ್ ತಿರುಗ್ತು ನೋಡು ಕುತ್ಕೆ ಹ್ಮ್ ನಮ್ ಕಡೆವರ್ಗು.
ಈ ಕಡೆ ಕ್ಲಿಯರ್ ಆಗಿ ಬರಲ್ಲ ನೋಡಲಿ. ಅದ್ರಲ್ಲಿ ಬರ್ತೈತಾ ಮಧುರಕ? ಹ್ಮ್, ಈ ಕಡೆ ಕ್ಲಿಯರ್ ಆಗಿ ಬರುತ್ತೆ, ಆ ಕಡೆ ಸೂರ್ಯನ ಬಿಸ್ಲಲ್ವಾ.
ಹ್ಮ್ ಕೊಡು, ನಾನು ಇಲ್ಲಿ ಮಾಡ್ತೀನಿ ಕೊಡು. ಅಲ್ಲಿ ನೋಡು
ಇಲ್ಲಿ ಇಲ್ಲಿ ಮಧು ಇಲ್ಲೇ ಇದೆ.
ಇಲ್ಲಿಯಾ? ಅಯ್ಯೋ
ಎಲ್ಲಿ ಏನ್
ಬಾಯಿ ಅದೊಂಥರ ತಿಂತಾವಲ್ಲ
ಹಿಂದೆ ಮಾಡ್ಕೊ.
ನೋಡಿ, ಹಿಂದ್ಗಡೆನೂ ನೀಟಾಗಿ ಬರುತ್ತೆ, ಈ ಕಡೆ ಅಂದ್ರೆ ಬಿಸಿಲು ಬರುತ್ತಲ್ಲ.
ಎಷ್ಟು ಹತ್ರದಲ್ಲಿ ಸಿಕ್ತಲ್ವಾ?
ಸ್ನೇಹಿತರೆ, ನೀವೆಲ್ಲ ನಮ್ಮ ಹಳೆ ವಿಡಿಯೋದಲ್ಲಿ ನಾವು ಬೆಳಗ್ಗೆ ಹೊರಟು ತಿಂಡಿ ತಿನ್ನೋ ತನಕ ವಿಡಿಯೋನ ನೋಡಿದ್ರಿ. ಇದು ಅಲ್ಲಿಂದ ಕಂಟಿನ್ಯೂ. ನಾವಿವಾಗ ಬಂಡೀಪುರ ಅರಣ್ಯದ ಮಧ್ಯದಲ್ಲಿ ನಮ್ಮ ಜರ್ನಿಯನ್ನು ಶುರು ಮಾಡಿದ್ವು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಯಾಕಂತಂದ್ರೆ ನೀವು ಅನ್ಕೋಬೋದು ಇವರೇನೋ ಮಾಮೂಲಿ ನವಿಲು ಜಿಂಕೆ ನೋಡಿ ಈ ರೀತಿ ಆಡ್ತಾ ಇದಾರಲ್ಲ ಅಂತ. ಯಾಕಂತಂದ್ರೆ ನಾನು ಯಾವಾಗಲೂ ಹೇಳುವ ರೀತಿ ನನಗೆ ಈ ಮರ ಗಿಡ ಹಾಗೆ ಕಾಡುಗಳು ಪ್ರಾಣಿಗಳು ಪಕ್ಷಿಗಳು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆ ಒಂದು ಕಾರಣಕ್ಕೋಸ್ಕರ ಈ ರೀತಿ ಎಕ್ಸೈಟ್ಮೆಂಟ್ ನೀವು ನೋಡ್ಬೋದು. ಯಾಕಂತಂದ್ರೆ ನಮಗೆ ಇವೆಲ್ಲನೂ ನೋಡುವಂತಹ ಒಂದು ಸೌಭಾಗ್ಯ ಸಿಕ್ಕಿದೆಯಲ್ಲ, ಅದು ನಿಜವಾಗ್ಲೂ ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ಯಾಕಂದ್ರೆ ಎಷ್ಟೋ ಜನಕ್ಕೆ ಪಾಪ ಇವೆಲ್ಲನೂ ನೋಡುವಂತಹ ಅವಕಾಶ ಇರಲ್ಲ. ಆ ಯಾಕೆಂತಂದ್ರೆ ಅವ್ರಿಗೆ ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ ಅವ್ರನ್ನ ನೋಡ್ಕೊಳ್ಳುವಂತಹ ಒಂದು ಅವಕಾಶನೇ ಇರೋಲ್ಲ. ಅಂಥದ್ರಲ್ಲಿ ನಮಗೆ ಆ ದೇವರು ಏನ್ ಕೊಟ್ಟಿದ್ದಾನೆ ಏನ್ ಕೊಟ್ಟಿಲ್ಲ ಅನ್ನೋದಕ್ಕಿಂತ ನಮ್ಮ ಅಂಗಾಂಗಗಳೆಲ್ಲನೂ ಸರಿಯಾಗಿ ಕೊಟ್ಟಿದಾರಲ್ವಾ, ಅದಕ್ಕೆ ನಾವು ಖುಷಿಯನ್ನ ಪಡ್ಲೇಬೇಕಾಗುತ್ತೆ. ಹಾಗೆ ಸ್ವಲ್ಪ ಮುಂದೆ ಬಂದಾದ್ಮೇಲೆ ಇದು ಕರ್ನಾಟಕ ಹಾಗೆ ತಮಿಳ್ನಾಡು ಬಾರ್ಡ್ರ್ ಬರುತ್ತಲ್ವಾ, ಇಲ್ಲಿ ಒಂದು ಚೆಕ್ ಪೋಸ್ಟ್ ಇತ್ತು. ಇಲ್ಲಿ ನಮ್ಮ ವೆಹಿಕಲ್ಗಳನ್ನೆಲ್ಲ ಚೆಕ್ ಮಾಡ್ತಾ ಇದ್ರು. ಇಲ್ಲಿ ಚೆಕಿಂಗ್ ಮುಗಿಸ್ಕೊಂಡು ಮತ್ತೆ ನಮ್ಮ ಪ್ರಯಾಣನ ಶುರು ಮಾಡ್ದು.
ಅಲ್ಲೊಂದು
ಅಲ್ಲೊಂದು ಸಮಸ್ಯೆ ಇದ್ದೇ ಇದೆ.
ಆ ಕಲ್ಲಲ್ಲಿ ಕಾಂಪೌಂಡ್ ಯಾಕಪ್ಪ ನಂದು ನಿಂದು ಅಂತ.
ಸ್ನೇಹಿತರೆ, ಈ ರೀತಿ ಹೇರ್ ಪಿನ್ ಕಟ್ಗಳಿರುತ್ತೆ. ನಮಗಂತೂ ಸುತ್ತಿ ಸುತ್ತಿ ಸುಸ್ತಾಗೋಯ್ತು. ಆ ಅಂತೂ ಇಂತೂ ಹೇರ್ ಪಿನ್ ಕಟ್ಟೆಲ್ಲ ಮುಗಿಸ್ಕೊಂಡಾದ್ಮೇಲೆ ನಮಗೆ ಊಟಿಯ ಒಂದು ದೃಶ್ಯಗಳು ನೋಡ್ಲಿಕ್ಕೆ ಸಿಗ್ತಾ ಇತ್ತು. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇತ್ತು ನೋಡುವಾಗ. ಆ ಮನ್ಸಿಗೆ ಒಂಥರ ಮುದ ಸಿಗ್ತಾ ಇತ್ತು. ಯಾಕೆ ಅಂತ ಅಂದ್ರೆ ನಾನು ಯಾವಾಗ್ಲೂ ಹೇಳೋ ರೀತಿ ಹೊಸ ಹೊಸ ಜಾಗಗಳನ್ನ ನೋಡ್ಬೇಕು ಸ್ನೇಹಿತರೆ. ಯಾಕಂದ್ರೆ ಇರೋದು ಇದೊಂದೇ ಜೀವನ ಅಲ್ವಾ. ಆ ಹಾಗಾಗಿ ಆ ನಾವು ಬರೀ ಯಾವ ರೀತಿ ಹೋಗ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ಎಲ್ಲಿಗೆ ಹೋಗ್ತೀವಿ ಯಾವ ರೀತಿ ಹೋಗ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನಾವು ಹೋದಂಥ ಜಾಗದಲ್ಲಿ ಅಲ್ಲಿ ಏನು ಸ್ಪೆಷಲ್ ಆಗಿರುತ್ತೆ ಅದನ್ನ ನಾವು ಅನುಭವಿಸ್ಬೇಕು, ಆ ಒಂದು ಫೀಲ್ ಮಾಡ್ಬೇಕು. ಅವಾಗ ಮಾತ್ರ ಆ ನಾವು ಯಾವುದೇ ಒಂದು ಟ್ರಿಪ್ನ ಮಾಡಿದ್ರೆ ಅದಕ್ಕೆ ಒಂದು ಸಾರ್ಥಕತೆ ಅನ್ನೋದು ಸಿಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಊಟಿ ಊಟಿಯಲ್ಲಿ ಪಾರ್ಟಿ.
ಅವನ್ ಮೊಟ್ಟೆನೇ ತರ್ಸಲ್ಲ ಅನ್ನ,
ಓನರಿ ನೋಡ್ರು ಏನ್ ಸ್ಮೈಲು, ನಮ್ ಕಡೆಯವ್ರು ಬಂದ್ಬಿಟ್ರು ಅಂತ.
ಅವನ್ ಮೊಟ್ಟೆನೇ ತರ್ಸಲ್ಲ. ಹ್ಮ್ ಇಲ್ಲೇ ಅವೇ. ಹ್ಮ್ ನಾವೇ ಮರಿ ಹಾಕ್ಸ್ಕೊಂಡ್ ಬೇಸ್ಕೊಳ್ಳೋದು.
ಅದೇ ಅಣ್ಣ, ಅದಕ್ಕೆ ವಸಂತಣ್ಣ ನಾನು ನಿಮ್ಮನ್ ಬಿಟ್ಟು ಯಾರನ್ನ ನಂಬಲ್ಲ. ಇವರೆಲ್ಲ ಇದಾರಲ್ಲ ನೋಡಿ, ಅವರೆಲ್ಲ ಇಳ್ಕೊಂಡೋದ್ರು. ನೆಕ್ಸ್ಟ್ ಅವ್ರನ್ನೆಲ್ಲ ಹಿಂದೆ ಯಾಕೆ ಹಾಕ್ತಿವಿ. Thank you. ಎಲ್ಲ ಲೆಮನ್ ಟೀ ಕುಡಿತಾ ಇದ್ದೀರಾ? ಹೇಗಿದೆ ಟೇಸ್ಟ್? ನಮ್ ಲೋಟ ಇಲ್ಲ. ಹೆಂಗೈತೆ? ಚೆನ್ನಾಯ್ತಾ? ಓಹೋ, ಹೆಂಗಿದೆ ಮಿಲ್ಜಡ?
ಟೀ ತಗೋಬಿಟ್ಟು ಬೈಲಿ ಅವಳ ಮುಖ ನೋಡ್ತಾನೆ.
ಇದು ಇದು ಬ್ಲ್ಯಾಕ್ ಟೀ, ಅದು ಬ್ಲ್ಯಾಕ್ ಟೀ, ಯಾವ್ದು ಇದು ಅಂತ ಚೀಲ್ ತರ ಲೋಟದಲ್ಲಿ ಕೊಟ್ಟವ್ರೆ ಅಂತ. ಈಗ ಚೆನ್ನಾಗಿಲ್ವಾ?
ಟೀ ತಗೋಬಿಟ್ಟು ಅವಳ ಮುಖ ನೋಡ್ತಾನೆ.
ಈಗ ಹೋಗ್ಲಿ, ಟೀ ಚೆನ್ನಾಗೈತೆ ಚೆನ್ನಾಗಿಲ್ವಾ? ಚೆನ್ನಾಗಿತ್ತಂತೆ.
ನನ್ ಕಾಫಿ ಬರ್ಲೇ ಇಲ್ಲ ಚೈತ್ರ.
ಹಾ, ಅವ್ರು ಕುಡಿತಾವ್ರೆ ತಾನೆ? ಎರಡು ಲೋಟ ಏನಕ್ಕೆ ಇಟ್ಕೊಂಡಿದ್ರ?
ಇದು ನಿಮ್ಮ ಅತ್ತಿಗೆಗೆ.
ನಮ್ಮದಕ್ಕೆ ನಾವು ಹೆಂಗಿದೆ ಟೇಸ್ಟ್?
ರೀ ನೆನ್ನೆ ಎಷ್ಟು
ಅಕ್ಕ ಇಲ್ಲ ಅಂದ್ರೆ ಮಾತ್ರ ಬರ್ತೀನಿ, ಮಧುರಕ್ಕ ಇದ್ರೆ ರೂಮಿಂದ ಆಚೆ ಇದ್ರೆ ನಾನು ಬರಲ್ಲ ಅಂತ. ಸ್ನೇಹಿತರೆ, ಅಂತೂ ಇಂತೂ ನಾವಂತೂ ಊಟಿನ ತಲುಪ್ತೋ. ಊಟಿಲಿ ನಾವು ಮಾಡಿದಂತಹ ರೂಮ್ಗೆ ಬಂದು ತಲುಪಾದ್ಮೇಲೆ ಅವರು ನಮಗೆ ಕೇಳಿದ್ರು ಏನಾದರೂ ಕುಡಿತೀರಾ ಅಂತ. ಸರಿ ಅಂತ ಹೇಳ್ಬಿಟ್ಟು ಇವರೆಲ್ಲ ಲೆಮನ್ ಟೀ ತಗೊಂಡ್ರು. ನಾವು ಕೊಡಗಿನವರಲ್ವ, ಹಾಗಾಗಿ ನಾವು ಕಾಫಿನ ಆರ್ಡರ್ ಮಾಡಿದ್ದು. ಆದರೆ ನಮ್ಮ ಕಾಫಿ ಇನ್ನೂ ಬಂದಿರಲಿಲ್ಲ. ಹಾಗಾಗಿ ಇನ್ನೇನು ಮಾಡೋದು ಅಂತ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ಪಿಂಕು ಕಲರ್ ಶರ್ಟ್ ಹಾಕಿದಾರಲ್ಲ ಇವರೇ ಈ ಒಂದು ಆನ್ಯಾ ಪ್ಯಾರಡೈಸ್ ಅನ್ನೋ ಈ ಒಂದು ಪ್ರಾಪರ್ಟಿಯ ಓನರ್ ಇವರು. ಓನರ್ ಮಾತ್ರ ಸಿಕ್ಕಾಪಟ್ಟೆ ಫ್ರೆಂಡ್ಲಿ ಆಗಿದ್ರು ಸ್ನೇಹಿತರೆ ನಿಜವಾಗ್ಲೂ. ಯಾಕಂತಂದರೆ ನಾವು ಊಟಿನ ತಲುಪಿದ ತಕ್ಷಣ ಅವಾಗ್ಲಿಂದ ನಮ್ಮ ಜೊತೆ ಫೋನ್ ಕಾಲಲ್ಲೇ ಇದ್ದು ನಾವು ಅವರು ಅವರ ಒಂದು ಪ್ರಾಪರ್ಟಿ ಏನಿದೆ ಆನೆ ಪ್ಯಾರಡೈಸ್ ಅಂತ ಅಲ್ಲಿಗೆ ಹೋಗಿ ತಲುಪುವವರೆಗೂ ಸಹ ಅವ್ರು ನಮಗೆ ಅಂದರೆ ಯಾವ ರೀತಿ ಬರಬೇಕು, ಲೆಫ್ಟು ರೈಟು ಸ್ಟ್ರೈಟು ಎಲ್ಲ ರೂಟನ್ನ ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿ ಹೇಳ್ಕೊಟ್ರು. ಬಾಕಿದವರೆಲ್ಲ ಏನು ಮಾಡ್ತಾರೆ ಅಂತಂದರೆ ತಲೆ ಕೆಡಿಸ್ಕೊಳ್ತಾರೆ. ಬಟ್ ಕೆಲವ್ರು ಏನು ಮಾಡ್ತಾರೆ, ಮ್ಯಾಪ್ ಲೊಕೇಶನ್ಗಳನ್ನ ಹಾಕ್ಬಿಡ್ತಾರೆ, ಮತ್ತೆ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, ಸುಮ್ಮನೆ ಆಗ್ಬಿಡ್ತಾರೆ. ಬಟ್ ನಾವು ಅಲ್ಲಿಗೆ ಹೋಗಿ ತಲುಪುವವರೆಗೂ ಸಹ ನಮಗೆ ತುಂಬ ಚೆನ್ನಾಗಿ ಗೈಡ್ನ ಮಾಡಿದ್ರು. ಅದಾದ ಮೇಲೆ ನಾವು ಆರ್ಡರ್ ಮಾಡಿದಂತಹ ಕಾಫಿ ಕೂಡ ಬಂತು. ಕಾಫಿ ಬಂದಮೇಲೆ ಕಾಫಿ ಎಲ್ಲ ಕುಡಿದು ಎಲ್ಲ ಒಂದು ಸ್ವಲ್ಪ ಟಚ್ ಅಪ್ ಮಾಡಿಕೊಂಡು ಸ್ವಲ್ಪ ಫೋಟೋಗಳನ್ನ ತಕ್ಕೊಂಡು ಅದಾದ ಮೇಲೆ ನಾವು ಊಟಿನ ನೋಡ್ಕೊ ಬರೋಕ್ಕೆ ಅಂತ ಹೇಳ್ಬಿಟ್ಟು ಹೊರಟು ಸ್ನೇಹಿತರೆ.
ಚೈತ್ರ, ಆ ಕಡೆಗೆ ಹೋಗಿ ಚೈತ್ರ.
ಊಟಿ ಅಂದ ತಕ್ಷಣ ಎಲ್ಲರಿಗೂ ಫಸ್ಟ್ ನೆನಪಾಗೋದೆ ಅಲ್ಲಿ ಸಿಕ್ಕಾಪಟ್ಟೆ ಟೀ ಎಸ್ಟೇಟ್ಗಳಿದೆ, ನೋಡಲಿಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಹಾಗೆ ಟೀನು ತುಂಬ ಚೆನ್ನಾಗಿರುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ವ್ಯೂ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನೇನು ಆನೆ ಪ್ಯಾರಡೈಸ್ ಅಂತ ಹೇಳಿದೆ, ಅದರ ಸಮೀಪದಲ್ಲಿ ಇರ್ತಂತಹ ಒಂದು ಟೀ ಎಸ್ಟೇಟ್ ಇದಾಗಿತ್ತು. ಸೊ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ಇನ್ನೂ ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಹಾಗೆ ವಿಡಿಯೋ ನೋಡೋದಕ್ಕಾಗಿ thank you.